ಕೂಡ ನಿಗಮದಿಂದ ಯಾವುದೇ ಸಮಾಜ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ನೀವು ಶಿಕ್ಷಣದಲ್ಲಿ ಅವರಿಗೆ ಮೀಸಲಾತಿ ಕೊಡ್ತೀರಿ, ಉದ್ಯೋಗದಲ್ಲಿ ಮೀಸಲಾತಿ ಕೊಡ್ತೀರಿ, ಅವಾಗ ಆ ಸಮುದಾಯ ಮುಂದೆ ಬರ್ತದೆ. ಈ ನಿಗಮ ಅಂದ್ರೆ ಏನು? ಬೋರ್ವೆಲ್ಗಳು ಹೊಡೆಯುವಂತದ್ದು, ಆಮೇಲೆ ನೇರ ಸಾಲ ಕೊಡುವಂತದ್ದು, ಕಾಂಕ್ರೀಟ್ ರಸ್ತೆ ಮಾಡುವಂತದ್ದು, ಸಮುದಾಯ ಭವನ ಕಟ್ಟುವಂತದ್ದು. ಇದರಿಂದ ಸಮಾಜ ಉದ್ಧಾರ ಆಗ್ತದೆ ಅಂತ ನಾನೇನು ಭಾವಿಸಿಲ್ಲ. ಇದು ಸಣ್ಣ ಸಣ್ಣ ಸಮಾಜಗಳಿಗೆ, ಈಗ ಮರಾಠ ಇರ್ಬೋದು, ಉಪ್ಪಾರ ಇರ್ಬೋದು, ಇಂಥ ಚಿಕ್ಕ ಸಮಾಜಗಳಿಗೆ ಸ್ವಲ್ಪ ಮಟ್ಟಿಗೆ ಅನುಕೂಲ ಆಗ್ಬೋದು. ಅದನ್ನು ಕೂಡ ಅದನ್ನು ಸಮಾಜ ಅಭಿವೃದ್ಧಿ ಆಗ್ತದೆ ನೋಡಕ್ಕಾಗೋದಿಲ್ಲ. ಯಾಕಂದ್ರೆ ನಾನು ನೋಡಿ, ನನ್ನ ಕಡೆ 3,000 ಕೋಟಿ ರೂಪಾಯಿ ಇರಿಗೇಷನ್ ಡಿಪಾರ್ಟ್ಮೆಂಟ್ SCPTC ಇರ್ತಿತ್ತು. ನಾನು ಒಳಗೊಂಡು ಕಾಂಕ್ರೀಟ್ ರಸ್ತೆ, ಸಮುದಾಯ ಭವನ, ಆ ಗುಡಿ ಈ ಗುಡಿ ಇದನ್ನೇ ಆಗ್ತಿತ್ತು, ಬಳ್ಳಾರಿ ನೇರ ಸಾಲ ಅಂತ ಅಂತವು. ಹೀಗಾಗಿ ಯಾವುದೇ ಸಮಾಜ ಮುಂದೆ ಬರ್ಬೇಕಾದ್ರೆ ಶೈಕ್ಷಣಿಕವಾಗಿ ಉದ್ಯೋಗದಲ್ಲಿ ಆ ಸಮಾಜಕ್ಕೆ ನೀವು ಮೀಸಲಾತಿ ಕೊಟ್ರೆ ಅವಾಗ ಅವತ್ತೊಂದು ಯುವಕರು ಶಿಕ್ಷಣದಲ್ಲಿ ಮುಂದೆ ಬರ್ತಾರೆ, ಆಮೇಲೆ ಯುವತಿಯರು ಮುಂದೆ ಬರ್ತಾರೆ, ಆಮೇಲೆ ಉದ್ಯೋಗದಲ್ಲಿ ಮುಂದೆ ಬರ್ತಾರೆ. ಆಮೇಲೆ ವೀರಶೈವ ಲಿಂಗಾಯತ ಅಂತ ಏನಿದ್ದಾರೆ, ಈ ಲಿಂಗಾಯತ ನಮ್ದು ಇರುವಂತದ್ದು 1,18,00,000 ಜನಸಂಖ್ಯೆ. ಈ ರಾಜ್ಯದ ಸುಮಾರು 16ರಿಂದ 18% ಜನಸಂಖ್ಯೆ ಅದ. ಅವರಿಗೆ ನೀವು 100, 200 ಕೋಟಿನೋ, 300, 500 ಕೋಟಿ, 1000 ಕೋಟಿ ಕೊಟ್ಟರು 3,750 ರೂಪಾಯಿ ಬರ್ತದೆ. 25%ಗೆ 1,000 ಕೋಟಿ ಕೊಟ್ರೆ 25% ಜನಾಂಗಕ್ಕೆ, ಆಮೇಲೆ 30-40% ಬಡವರಿದ್ದಾರೆ. 25% ಕಡಿಮೆ ಆದ್ರೂ ಹಿಡ್ಕೊಂಡ್ರು ಕೂಡ ಆ ಹೊರಟ್ಟಿಯವರು ಇದು ಮಾಡಿದ್ರು 3,750 ರೂಪಾಯಿ ಬೀಳ್ತದೆ. ಅದು ನಮ್ಮ ಮಂದಿದು ಹಂಗೆ ಅದ. ಅವಾಗ ಸಿದ್ದರಾಮಯ್ಯನವರು ಮೈನಾರಿಟಿ ಸ್ಟೇಟಸ್ ಕೊಟ್ಟರು. ಮೈನಾರಿಟಿ ಸ್ಟೇಟಸ್ ಸಿಕ್ಕರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಅನುಕೂಲ ಆಗ್ತಿತ್ತು. ಸುಮಾರು 1,000 ಮೆಡಿಕಲ್ ಸೀಟು, 5,000 ಇಂಜಿನಿಯರಿಂಗ್ ಸೀಟು ಎಲ್ಲರೂ ಹಾಕಿತ್ತು. ಆ ಅಲ್ಲಿ ಕೊಟ್ಟಾಕಿ ಬಿಟ್ಕೊಂಡು ಈಗ ಇಲ್ಲಿ ಹಿಡಿಯಕ್ಕೆ ಹೊಂಟಿದ್ದಾರೆ ಅವರು. ನಾನು ನಿಮ್ಮನ್ನು ಹೇಳಿದ್ದೀನಿ, ನಾನು ಕಾಮೆಂಟ್ ಮಾಡಿದ್ದೀನಿ ಇದನ್ನ. ಏನ್ರಿ, ಹಾಗಾಗಿ
ಅಲ್ಲ, ಈಗ ಹಂಗಿದ್ರೆ ಸುಮ್ಮನೆ ಡಾಂಬಿಕವಾಗಿ ಮಾಡ್ತಾ ಇದೆ ಸರ್ ಸುಮ್ಮನೆ ಏನು?
ಏನು ಪ್ರಯೋಜನ ಆಗೋದಿಲ್ಲ. ಇದನ್ನ ಏನೋ ಮುಂದೆ ಶೀಘ್ರದಲ್ಲೇ ಅದನ್ನ ಮಾಡ್ಲಿ, ಅದು ಅನೌನ್ಸ್ ಮಾಡ್ಲಿ, ಎಷ್ಟು ದುಡ್ಡು ಕೊಡ್ತಾರೆ ನೋಡೋಣ.
ಹಾಗಿರೋ ಉಪಚುನಾವಣೆ ಗಿಮಿಕ್.
ಕನಿಷ್ಠ ಪಕ್ಷ ಒಂದು 5,000, ಕನಿಷ್ಠ ಪಕ್ಷ ಇನ್ನೇನಾದ್ರೂ ಕೊಡ್ತೀರಾ? ನಾವು ಮಾಡೋ ವಿರೋಧ ಮಾಡಕ್ ಹೋಗ್ದಾಗ ಮತ್ತೆ MB Patil ವಿರೋಧ ಮಾಡಿದ, ಹಿಂದೆ ಕೆಬ್ಬಿಸಿದ್ರಲ್ಲ, ಧರ್ಮ ಹೊಡೆದ್ರು ಅಂತ. ಧರ್ಮ ಹೊಡೆದವ್ರು ಇವರು, ಜನ ಹಾಳು ಮಾಡಿದವ್ರು ಇವರು. ಏನ್ರಿ, ನಮ್ಮ ಲಿಂಗಾಯತ್ ಪಾಪ ಮಕ್ಕಳ ಭವಿಷ್ಯತ್ ಹಾಳು ಮಾಡಿದವ್ರು ಇವರು. ಏನ್ರಿ ಮಾಡಿದವ್ರು ಇವರು. ಮತ್ತೆ MB Patil ಧರ್ಮ ಹೊಡೆದ, ರೊಟ್ಟಿ ಧರ್ಮ ಹೊಡೆದ ಅಂತೇಳಿ ಅದು ಹೇಳ್ತೀನಿ, ಉತ್ತರ ಕೊಡ್ತೀನಿ. ಈಗ ಸಂದರ್ಭ ಬಂದಿದೆ, ಎಲ್ಲದನ್ನು ರಿವರ್ಸ್ ಕೊಡ್ತೀನಿ. ಯಾರು ಧರ್ಮ ಹೊಡೆದಿದಾರ, ಯಾರು ಯಾರನ್ನ ಹಾಳು ಮಾಡಿದಾರ, ಯಾರು SC certificate ತಗೊಂಡು ಹೋಗಿ ಅಲ್ಲಿ ಹೋಗಿ ಜೈ ಸಿದ್ದೇಶ್ವರ ಅಲ್ಲಿ ಹೋಗಿ ಸೊಲ್ಲಾಪುರದ SC certificate ತಗೊಂಡು ನಿಂತಾರ, ಎಲ್ಲಾನು ಮೊನ್ನೆ ಹೇಳಿ ಸೂಕ್ಷ್ಮ ಹೇಳಿದ್ನಿ, ಇಲ್ಲಿ ದೀರ್ಘವಾಗಿ ಹೇಳ್ತೀನಿ. ಮತ್ತೆ ಒಂದ್ ವೇಳೆ ನಿಗಮ ಕೊಡ್ತೀನಿ, ಮತ್ತೆ ನಾಳೆ MB Patil ನಿಗಮ ಗುರುತು ಮಾಡಿದಂತ ನಮ್ಮ ಜನಸಂಖ್ಯೆ 1,18,00,000 ಜನಸಂಖ್ಯೆಗೆ 18%ಗೆ ನೀವು ನಿಜವಾಗಿ ಏನಾದ್ರು ಸ್ವಲ್ಪ ಕೊಡ್ಬೇಕಂದ್ರೆ ಒಂದು 5,000 ಕೋಟಿ ಕೊಟ್ರೆ ಒಂದು ತುಸು ತುಸೂರ ಏನಾದ್ರು ಅನುಕೂಲ ಆಗ್ಬೋದು.